ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡತಿ ಕನಕ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಂದೆ ತಾಯಿಗಳು ನಮಗೆ ಜನ್ಮವ ನೀಡಿದರೆ ಸರಿಯಾದ ದಾರಿಯಲ್ಲಿ ಸಾಗಲು ಗುರುಗಳು ಮಾರ್ಗವನ್ನು ತೋರುವರಂತೆ. ಇನ್ನೇನು ಶಿಕ್ಷಕರ ದಿನಾಚರಣೆಯ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೇವೆ ಅಲ್ವೇ? ಹಾಗಾಗಿ ತಮ್ಮೆಲ್ಲ ಜ್ಞಾನವ ಎರೆದು ಸನ್ಮಾರ್ಗವನ್ನು ತೋರಿದ ನನ್ನೆಲ್ಲ ಗುರುವರಿಯರಿಗೆ ನನ್ನ ಕವನದ ಮೂಲಕ ವಂದಿಸುವ ಒಂದು ಪುಟ್ಟ ಪ್ರಯತ್ನ. ಅಂಧಕಾರವ ದೂಡಿ ಬದುಕನ್ನು ಅಂದಗೊಳಿಸಿದ, ಅಜ್ಞಾನವನ್ನು ಅಳಿಸಿ ಸುಜ್ಞಾನವನ್ನು ಕಲಿಸಿದ, ಅಶಿಸ್ತನ್ನು ಅಂತ್ಯಗೊಳಿಸಿ ಶಿಸ್ತನ್ನು ಮೂಡಿಸಿದ, ಅಡಗಿರುವ ಪ್ರತಿಭೆಯನ್ನು ಹೊರತೆಗೆದು ನನ್ನ ಪ್ರಭೆಯನ್ನು ಬೆಳಗಲು ಅಣಿಗೊಳಿಸಿದ, ನನ್ನ ಕನಸನ್ನು ನನಸಾಗಿಸಿ ಮುಂದೆ ಸಾಗಲು ಸನ್ಮಾರ್ಗವ ತೋರಿದ ನನ್ನ ಗುರುವರಿಯರಿಗೆ ಸಾವಿರ ಸಾವಿರ ಪ್ರಣಾಮಗಳು. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.